ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. I hope ಎಲ್ಲರೂ ಆರಾಮಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಮನೆಯಲ್ಲೇ ಇವತ್ತು ಒಂದು ಅಲೋವೆರಾ ಸೋಪ್ನ ಯಾವ ರೀತಿ ರೆಡಿ ಮಾಡ್ಕೊಬೋದು ಅನ್ನೋದನ್ನು ನಾವು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ಬನ್ನಿ. ನಾನು ಇಷ್ಟು ಈಸಿಯಾಗಿ ಸೋಪ್ನ ಮನೆಯಲ್ಲೇ ರೆಡಿ ಮಾಡ್ಕೊಬೋದು ಅಂತ ನನಗೂ ಕೂಡ ಗೊತ್ತಿರಲಿಲ್ಲ. ನಾನು ಟ್ರೈ ಮಾಡಿದಾದಮೇಲೆ ಅನ್ನಿಸ್ತು, ಇಷ್ಟು ಈಸಿಯಾಗಿ ಒಂದು ಕೆಮಿಕಲ್ ಇಲ್ಲದೇ ಒಂದು ನ್ಯಾಚುರಲ್ಲಾಗಿ ಸೋಪ್ನ ರೆಡಿ ಮಾಡ್ಕೊಬೋದಾ ಇಷ್ಟು ಈಸಿಯಾಗಿ ಅಂತ ನನಗೂ ಗೊತ್ತಾದ್ಮೇಲೆ ತುಂಬ ಖುಷಿಯಾಯಿತು. ಸೊ ಹಾಗೆ ನಿಮ್ಮೊಟ್ಟಿಗೂ ಈ ವಿಡಿಯೋನ ಶೇರ್ ಮಾಡಬೇಕಂತ ಹೇಳಿ ನಾನು ಇವತ್ತು ಈ ವಿಡಿಯೋ ಮಾಡ್ತಾಯಿರೋದು. ತುಂಬ ಖುಷಿ ಆಯಿತು ನನಗೆ ಇದನ್ನು ನೋಡಿಬಿಟ್ಟು, ನಾನು ನನಗೂ ಈ ಥರ ಎಲ್ಲ ಟ್ರೈ ಮಾಡೋಕ್ಕೆ ಬಂತಲ್ಲ ಅಂತ ಹೇಳ್ಬಿಟ್ಟು. ಕೆಲವ್ರು ಹೇಳ್ತಾರೆ ಸೋಪ್ ಮನೇಲೇ ಮಾಡೋದ್ರಿಂದ ಸೋಪ್ ನೊರೆ ಬರುತ್ತಾ, ಅದು ಯಾವ ರೀತಿ ಇರುತ್ತೆ ಅಂತ ಡೌಟ್ ಇರುತ್ತೆ. ಸೊ ಹಾಗಾಗಿ ನಿಮ್ಮ ಮುಂದೆಯೇ ನಾನು ನ್ಯಾಚುರಲ್ಲಾಗಿ ಹ್ಯಾಂಡ್ ವಾಶ್ ಮಾಡಿ ತೋರಿಸ್ತಿದ್ದೀನಿ ನೋಡಿ, ಎಷ್ಟು ನೊರೆ ಬರ್ತಿದೆ, ಆರಾಮಾಗಿದೆ, ಯಾವುದೇ ರೀತಿ ತೊಂದರೆ ಬೇಡ, ಮನೆಯಲ್ಲಿ ಮಾಡಿರೋ ಸೋಪು ಚೆನ್ನಾಗಿರುತ್ತಾ ಇಲ್ವಾ ಅಂತ ಹೇಳ್ಬಿಟ್ಟು ನೋಡಿ ತುಂಬ ಚೆನ್ನಾಗಿದೆ. ಸೊ ಹಾಗಾಗಿ ನಾನು ನಿಮ್ಮ ಮುಂದೆಯೇ ಇದನ್ನು ಎಕ್ಸ್ಪೆರಿಮೆಂಟ್ ಮಾಡಿದ್ದು, ನೊರೆ ಬರುತ್ತಾ ಇಲ್ವಾ ಅಂತ ತೋರಿಸ್ಲಿಕ್ಕೋಸ್ಕರ ಹ್ಯಾಂಡ್ ವಾಶ್ ಮಾಡಿ ತೋರಿಸಿದ್ದು ನಾನು. ಬನ್ನಿ ಇವಾಗ ಈ ವಿಡಿಯೋದಲ್ಲಿ ಯಾವ ರೀತಿ ಅಲೋವೆರಾ ಸೋಪ್ನ ರೆಡಿ ಮಾಡೋದಂತ ಹೇಳಿಬಿಟ್ಟು ಮತ್ತು ಅದಕ್ಕೆ ಯಾವ್ಯಾವ ರೀತಿ ಇಂಗ್ರೀಡಿಯೆಂಟ್ಸ್ನ ನಾನು ಯೂಸ್ ಮಾಡಿದ್ದೀನಿ ಅಂತ ಹೇಳಿಬಿಟ್ಟು ನಿಮ್ಮ ಮುಂದೆ ತೋರಿಸ್ತೀನಿ ನಾನು. ಇದಕ್ಕೆ ನಾನು ರೆಡಿ ಮಾಡಲಿಕ್ಕೆ ಫಸ್ಟು ಅಲೋವೆರಾ ತೊಗೊಂಡಿದ್ದೀನಿ. ಇದು ನಮ್ಮ ಮನೆಯಲ್ಲೇ ಹಾಕಿರೋವಂಥ ಒಂದು ನ್ಯಾಚುರಲ್ ಅಲೋವೆರಾ ಆಗಿದೆ. ನಾನು ಇಲ್ಲಿ ಎರಡು ಚಿಕ್ಕ ಚಿಕ್ಕ ಪೀಸ್ ತೊಗೊಂಡಿದ್ದೀನಿ. ಇದನ್ನು ತೊಗೊಂಡು ಚೆನ್ನಾಗಿ ವಾಶ್ ಮಾಡಿಬಿಟ್ಟು ನಾನು ಸೈಡ್ ಮಾತ್ರ ಅದು ಏನು ಮುಳ್ಳಿಂದು ಬರುತ್ತಲ್ವ, ನಾನು ಅದನ್ನು ಮಾತ್ರ ತೆಗಿತಾ ಇದ್ದೀನಿ. ಯಾಕಪ್ಪ ಅಂತ ಹೇಳಿದ್ರೆ ನಾನಿಲ್ಲಿ ಯಾವುದೇ ರೀತಿ ಕೆಮಿಕಲ್ನ ಯೂಸ್ ಮಾಡ್ತಿಲ್ಲ. ಇಲ್ಲಿ ನಾನು ನ್ಯಾಚುರಲ್ ಕಲ್ಲರೇ ಬರಬೇಕಂತ ಹೇಳಿಬಿಟ್ಟು ಕೆಮಿಕಲ್ ಯಾವುದೇ ಆ್ಯಡ್ ಮಾಡೋದು ಬೇಡ ಅಂತ ಹೇಳ್ಬಿಟ್ಟು ನಾನು ಮೇಲ್ಗಡೆ ಅದು ಸಿಪ್ಪೆ ಎಲ್ಲ ತೆಗಿಯೋಕ್ಕೆ ಹೋಗ್ತಿಲ್ಲ. ಅದನ್ನೆಲ್ಲ ಒಟ್ಟಿಗೆ ರುಬ್ಬಿದ್ರೆ ಅದು ನ್ಯಾಚುರಲ್ ಕಲ್ಲರ್ ಬರುತ್ತಂತ ಹೇಳಿಬಿಟ್ಟು, ಯಾಕೆಂದರೆ ನಾನಿಲ್ಲಿ ಕಲ್ಲರ್ ಆ್ಯಡ್ ಮಾಡ್ತಿಲ್ಲ. ಕಲ್ಲರ್ ಆ್ಯಡ್ ಮಾಡೋರು ಮೇಲ್ಗಡೆ ಅದು ಸಿಪ್ಪೆ ಎಲ್ಲ ತೆಗೆದ್ಬಿಟ್ಟು ಒಳಗಡೆ ತಿರುಳು ಅಷ್ಟೇ ಏನಿರುತ್ತೆ ವೈಟ್ ಕಲರ್ದು ಅದನ್ನು ಮಾತ್ರ ತೆಗಿತಾರೆ. ನಾನು ಹಾಗಾಗಿ ಫುಲ್ ಏನಿದೆ ಅದನ್ನು ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಇದನ್ನು ಇವಾಗ ಒಂದು ಸಣ್ಣದಾಗಿ ಗ್ರೈಂಡ್ ಮಾಡಿ ಇಟ್ಕೊಬೇಕು ನಾವು. ಇದು ಆಗಿದಾದಮೇಲೆ ನಾನು ಸೋಪ್ ಬೇಸ್ ತೊಗೊಂಡಿದ್ದೀನಿ. ಸೋಪ್ ಬೇಸ್ ನಾನು ಒಂದು ಕಾಲು ಕೆ ಜಿಯಷ್ಟು ತೊಗೊಂಡಿದ್ದೀನಿ. ಯಾಕೆಂದರೆ ನಾನು ಕಡಿಮೆ ಮಾಡ್ತಿರೋದಲ್ವ, ಸೊ ಹಂಗಾಗಿ ಎಷ್ಟು ಪ್ರಮಾಣ ಬೇಕೋ ಅಷ್ಟು ಮಾತ್ರ ನಾನು ತೊಗೊಂಡಿರೋವಂಥದ್ದು. ಸೊ ಇದನ್ನು ಕೂಡ ನಾವು ತುಂಬ ಚಿಕ್ಕ ಚಿಕ್ಕದಾಗಿ ಪೀಸ್ಗಳನ್ನಾಗಿ ಕ್ಯೂಬ್ ಬರುತ್ತಲ್ವ, ಸೊ ಹಾಗಾಗಿ ಅಷ್ಟು ಚಿಕ್ಕ ಪೀಸ್ನಲ್ಲಿ ನಾನಿಲ್ಲಿ ಸಣ್ಣ ಸಣ್ಣದಾಗಿ ಹೆಚ್ಚಿಟ್ಕೊತಾ ಇದ್ದೀನಿ. ಯಾಕೆಂದರೆ ಈ ಥರ ಇಟ್ಕೊಂಡ್ರೆ ನಾವು ಬೇಗ ಮೆಲ್ಟ್ ಮಾಡೋದಕ್ಕೆ ಈಸಿ ಆಗುತ್ತೆ ನಮಗೆ. ಸೊ ಹಾಗಾಗಿ ನಾನು ಇದನ್ನು ತುಂಬ ಚಿಕ್ಕ ಚಿಕ್ಕ ಪೀಸ್ಗಳನ್ನಾಗಿ ಕ್ಯೂಬ್ ಥರ ನಾನು ಕಟ್ ಮಾಡ್ಕೊತಾ ಇದ್ದೀನಿ. ಸೊ ನೋಡಿ ಕಾಣಿಸ್ತಿದೆ ಅಲ್ವಾ ನಾನು ಯಾವ ರೀತಿ ಕಟ್ ಮಾಡ್ಕೊಂಡಿದ್ದೀನಿ ಅಂತ ಹೇಳ್ಬಿಟ್ಟು. ಇದನ್ನು ನಾನೊಂದು ಸಣ್ಣ ಪಾತ್ರೆಗೆ ಇದನ್ನೆಲ್ಲ ತೆಗೆದು ತೊಗೊಂಡು ಹಾಕ್ಕೊಂಡು, ಇದು ನಾನು ಆಲ್ರೆಡಿ ಬಾಯ್ಲ್ ಮಾಡೋದಕ್ಕೆ ಒಂದು ಬಿಸಿ ಮಾಡಲಿಕ್ಕೆ ನೀರು ಇಟ್ಟಿದ್ದೀನಿ ಬೇರೆ ಒಂದು ಪಾತ್ರೆಯಲ್ಲಿ. ಯಾಕೆಂದರೆ ಇದು ಡಬಲ್ ಬಾಯ್ಲ್ ಮಾಡಬೇಕು. ಸೊ ಹಾಗಾಗಿ ಅದು ನೀರು ಕುದೀತಿರಬೇಕಿದ್ರೆ ಇದನ್ನು ಮೇಲ್ಗಡೆ ನಾನು ಮತ್ತೆ ಯಾವ ಕ್ಯೂಬ್ ಹಾಕಿದ್ದೀನಲ್ವ ಅದನ್ನು ಇಟ್ಬಿಟ್ಟು ಇವಾಗ ಮೆಲ್ಟ್ ಮಾಡ್ಕೊಳ್ಳೋಣ. ಇದು ಒಳ್ಳೆ ರೀತಿಯಲ್ಲಿ ಮೆಲ್ಟ್ ಆಗಬೇಕು, ಫುಲ್ ನೀರು ಥರ ಒಳ್ಳೆ ಆಯಿಲ್ ಥರ ನಿಮಗೆ ಫುಲ್ಲು ಮೆಲ್ಟ್ ಆಗುತ್ತೆ. ಅಲ್ಲಿವರೆಗೂ ನಾವು ಬಾಯ್ಲ್ ಮಾಡ್ತಾ ಇರಬೇಕು.
ಅದು ಒಳ್ಳೆ ರೀತಿಯಲ್ಲಿ ಬಾಯ್ಲ್ ಆಗಿದ್ದಾದಮೇಲೆ ನಾನು ಮನೆಯಲ್ಲೇ ರೆಡಿ ಮಾಡಿರುವಂಥ ಎರಡು ಸ್ಪೂನ್ ಕೊಬ್ಬರಿ ಎಣ್ಣೆ ಹಾಕ್ಕೊತಾ ಇದ್ದೀನಿ. ಇಷ್ಟ ಇರೋರು ಹಾಕೊಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ಇದ್ರ ಜೊತೆಗೆ ನಾನು ವಿಟಮಿನ್ ಇದು ಎರಡು ಟ್ಯಾಬ್ಲೆಟ್ ಕೂಡ ಯೂಸ್ ಮಾಡ್ತಾಯಿದ್ದೀನಿ. ಯಾಕೆಂದರೆ ನಮ್ಮ ಸ್ಕಿನ್ನು ಒಂದು ಒಳ್ಳೆ ರೀತಿಯಲ್ಲಿ ಗ್ಲೋ ಬರಬೇಕಲ್ವಾ, ಸೊ ಹಾಗಾಗಿ ನಾನು ಎರಡು ವಿಟಮಿನ್ ಟ್ಯಾಬ್ಲೆಟ್ ಯೂಸ್ ಮಾಡ್ತಾಯಿದ್ದೀನಿ. ಜೊತೆಗೆ ಎರಡು ಸ್ಪೂನ್ ಕೊಬ್ಬರಿ ಎಣ್ಣೆ ಕೂಡ ನಾನು ಯೂಸ್ ಮಾಡಿದ್ದೀನಿ. ಇದನ್ನು ಒಳ್ಳೆ ರೀತಿಯಲ್ಲಿ ಇವಾಗ ಮಿಕ್ಸ್ ಮಾಡಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿದಾದಮೇಲೆ ನೆಕ್ಸ್ಟ್ ಆವಾಗಲೇ ನಾನು ಹೇಳ್ದಂಗೆ ಕಟ್ ಮಾಡಿ ಇಟ್ಕೊಂಡಿದ್ನಲ್ವ ಅಲೋವೆರಾನ, ಸೊ ಅದನ್ನು ಒಳ್ಳೆ ರೀತಿಯಲ್ಲಿ ನಾನು ಗ್ರೈಂಡ್ ಮಾಡಿ ಇಟ್ಕೊಂಡಿದ್ದೆ. ಸೊ ಇವಾಗ ಅದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಒಂದು ಟೂ ತ್ರೀ ಮಿನಿಟ್ಸ್ ಅದನ್ನ ಚೆನ್ನಾಗಿ ನಾವು ಮಿಕ್ಸ್ ಮಾಡಿದಾದಮೇಲೆ ಅದು ಫುಲ್ಲು ಎಲ್ಲ ಮಿಕ್ ಮಿಕ್ಸರ್ ನೀಟಾಗಿ ಬರುತ್ತೆ. ಏಕೆಂದರೆ ನಾವು ಇದನ್ನು ನೀಟಾಗಿ ಮಿಕ್ಸ್ ಮಾಡಲಿಲ್ಲ ಅಂತ ಅಂದರೆ ಹಸಿದು ಸ್ಮೆಲ್ಲು ಇರುತ್ತಲ್ವ ಅಲೋವೆರಾದು, ಅದೆಲ್ಲ ಹಾಗಾಗೆ ಉಳ್ಕೊಂಬಿಡುತ್ತೆ. ಸೊ ಹಾಗಾಗಿ ಒಳ್ಳೆ ರೀತಿಯಲ್ಲಿ ಮಿಕ್ಸ್ ಮಾಡಿದಾದಮೇಲೆ ಒಂದು ಟೂ ಮಿನಿಟ್ಸ್ ನಾನು ಅದನ್ನು ಕೆಳಗಡೆ ಇಳಿಸ್ಕೊಂಡು ಸ್ವಲ್ಪ ಬಿಟ್ಟಿದ್ದೆ ತಣ್ಣಗಾಗಲಿಕ್ಕೆ. ಅದಾಗಿದ್ದಾದಮೇಲೆ ಸೋಪ್ದು ಮೋಲ್ಡ್ ತೊಗೊಂಡು ನಾನು ಸೊ ಈ ರೀತಿ ಒಂದು ಕಪ್ಪಿಗೆ ಹಾಕ್ಕೊಂಡು ಅದರಿಂದ ಫಿಲ್ ಮಾಡ್ತಾ ಬರ್ತೀನಿ. ಇವಾಗ ಒಂದೊಂದೇ ನಾನು ನಾಲ್ಕು ಸೋಪ್ ಆಗೋಷ್ಟು ರೀತಿ ಅಷ್ಟೇ ನಾನು ಮಾಡ್ಕೊಂಡಿದ್ದಿದ್ದು. ಸೊ ನೋಡಿ, ಎಲ್ಲದಕ್ಕೂ ಫಿಲ್ ಕರೆಕ್ಟಾಗಿ ಆಗಿದೆ. ನನಗೆ ಒಂದು ಸ್ವಲ್ಪ ಮಿಕ್ಕಿದೆ ಬಿಟ್ಟರೆ ಕರೆಕ್ಟಾಗಿ ನಾನು ನಾಲ್ಕು ಸೋಪ್ ಆಗೋಷ್ಟು ನಾನು ಪ್ರಮಾಣದಲ್ಲೇ ಮಾಡಿಟ್ಕೊಂಡಿದ್ದು. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ? ಇಷ್ಟು ಈಸಿ ಅಂತ ನಿಮಗೂ ಗೊತ್ತಿರಲಿಲ್ಲ ಅಲ್ವಾ? ಒಂದು ಒಮ್ಮೆ ನೀವು ಟ್ರೈ ಮಾಡಿ, ನ್ಯಾಚುರಲಾಗಿ ಮನೆಯಲ್ಲೇ ಮಾಡುವಂಥ ಸೋಪ್ ಯಾವ ರೀತಿ ಬರುತ್ತೆ, ಯಾವುದೇ ಒಂದು ಸೈಡ್ ಎಫೆಕ್ಟ್ ಇಲ್ಲದೆ, ಒಂದು ಕೆಮಿಕಲ್ ಯೂಸ್ ಇಲ್ಲ, ಒಂದು ಕಲ್ಲರ್ ಯೂಸ್ ಇಲ್ಲ, ನಮ್ಮ ಸ್ಕಿನ್ನಿಗೆ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಇದು. ಸೊ ಹಾಗಾಗಿ ಒಮ್ಮೆ ನೀವು ಟ್ರೈ ಮಾಡಿ, ಟ್ರೈ ಮಾಡಿದಾದಮೇಲೆ ಯಾವ ರೀತಿ ಬಂತು ಅಂತ ಹೇಳಿಬಿಟ್ಟು ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್, ಆದಷ್ಟು ಸಪೋರ್ಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದಂತೂ ಮರಿಬೇಡಿ ಅಂತ ಹೇಳ್ತಾ ನಾನಿವತ್ತು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ಮುಂದಿನ ವೀಡಿಯೋದಲ್ಲಿ ಸಿಗೋಣ. ಬಾಯ್ ಬಾಯ್.